ಮತ್ತೆ ಇವಾಗ ರಾಮ ಮಂದಿರ ಯಾಕೆ ನಾನು ಅವ್ರ ಮೋದಿ ತಿಲಕ್ ಹಾಕೊಂತಾರ, ನಾನು ಹಾಕೊಂತೀನಿ. ಬೆಳಗ್ಗೆ ಬಂದ್ರೆ ಹಣೆ ಬಗ್ಗೆ ಕುಂಕುಮ ಇಲ್ಲ ಅಂದ್ರೆ ಆಚೆ ಬರಲ್ಲ. ಮೋದಿ ಹಾಕೊಂತವನ ರಿಮೋಟ್ ಕಂಟ್ರೋಲ್ ಐತೆ. ಸಿದ್ದರಾಮಯ್ಯ ನಾಳೆ ಮಳೆ ಬಾ, ಬೆಳೆ ಹಾಳಾಗ್ಬಿಡುತ್ತೆ, ನಾಳೆ ಬಾ ರಿಮೋಟ್ ಐತೆ. ಅದು ಮಾತಾಡೋದು ಕರೆಕ್ಟಾಗಿ ಮಾತಾಡ್ಬೇಕು. ಏನೈತೆ ಪ್ರಾಬ್ಲಮ್? ನಮ್ GST ಯಾಕೆ ಬರ್ತಾ ಇಲ್ಲ ನಮ್ಮ ಕರ್ನಾಟಕಕ್ಕೆ? ಇವತ್ತು ದಿವಾಳಿ ಆಗ್ತಾ ಇದೆ ಅಂತಾರೆ. ಯಾಕೆ ದಿವಾಳಿ ಆಗ್ತಾ ಇದೆ? ಅದು ಅದಾನಿ ಅಂಬಾನಿಗೆ ಅದು ಸಾಲ ಮಾಡ್ತಾ ಮನ್ನಾ ಮಾಡ್ತಾ ಇರೋದು, ಅದು ಹಾಳಾಗ್ತಾ ಇಲ್ಲ. ಇವಾಗ ಮೋದಿ ಗ್ಯಾರಂಟಿ ಇದ್ದಾರೆ. ಏನ್ ಗ್ಯಾರಂಟಿ? 10 ವರ್ಷ ಕೊಟ್ಟಿದ್ದಿಲ್ಲ, ಏನಿದೆ? ನಾವು ಓದೋದು ಆಟೋ ಓಡಿಸ್ತಾ ಇದೀವಿ. ಇದೆ ರಾಮ ಮಂದಿರ ಅಯೋಧ್ಯೆ, ಅಲ್ಲೇ ಹೋಗ್ತಾ ಇದಾರ. ಇಲ್ಲಿ ಮನೆಯಲ್ಲಿ ಪೂಜೆ ಮಾಡ್ತಾ ಇಲ್ವಾ? ಮನ್ಸಲ್ಲಿ ಇರ್ಬೇಕು, ಎಲ್ಲರೂ ತೋರ್ಸ್ಕೊಳೋದಲ್ಲ, ಮನ್ಸಲ್ಲಿ ಇರ್ಬೇಕು ದೇವರು. ರಾಮ ಯಾವ್ದ್ರಿಂದ? ಹನುಮಾನ್ಲಿಂದ. ಸೀತೆ ಎಲ್ಲಿ ಹೋದ್ಲು? ರಾಮ ಹೋದ್ರೆ ಸೀತೆ ಎಲ್ಲಿ ಹೋದ್ಲು? ಗಂಡ ಹೆಂಡತಿ ದೂರ ಆಯ್ತಾ? ಸೀತೆ ಇಲ್ವಾ? ಆಂಜನೇಯಲಿಂದ ರಾಮ, ರಾಮಲಿಂದ ಆಂಜನೇಯ ಎಲ್ಲ. ಎಲೆಕ್ಷನ್ ಬಂತು, ಅದ್ರಾಗೆ 2 ವರ್ಷ ಮುಂಚೆನೆ ರಾಮ ಮಂದಿರ ಮಾಡ್ಬೋದಾಗಿತ್ತಲ್ಲ. ಹಾ, ಎಲೆಕ್ಷನ್ ಬಂತು, ಏನೋ 2 ತಿಂಗಳಿದ್ದಾಗ ರಾಮ ಮಂದಿರ ಮಾಡ್ತಾರೆ. ಯಾಕೆ ನಾನು ಹಿಂದೂ ತಾನೆ?
ಕಾಂಗ್ರೆಸ್ 50 ವರ್ಷ ಆಯ್ತು ಮಾಡು, ಅದನ್ನ ಕೇಳೋದು.
ಆದ್ರೆ ಸಾಲ 75 ವರ್ಷ,
48 ವರ್ಷ ಕಾಂಗ್ರೆಸ್ ಅವರಿದ್ರೆ ಹೆಂಗ್ ಮಾಡೋರು ರಾಮ ಮಂದಿರನ?
ಆಮೇಲೆ ಹೇಳ್ತಾರೆ,
500 ವರ್ಷದಿಂದ ಮಾಡಿರಲಿಲ್ಲ ರಾಮ ಮಂದಿರ ಇವಾಗಲ್ಲ, 500 ವರ್ಷ, 500 ವರ್ಷ 6 ತಿಂಗಳದಲ್ಲ.
ಅವ್ರ ಹತ್ರ ಇಲ್ಲಿ ಮಾತಾಡ್ತಾರೆ. ನನ್ನ ಅಭಿಪ್ರಾಯ ನಾನು ಹೇಳ್ತಾ ಅವ್ರ ಅಭಿಪ್ರಾಯ ಅವ್ರು ಹೇಳ್ತಾರೆ, ನಿಮ್ಮ ಅಭಿಪ್ರಾಯ ಇಲ್ಲಿ ಮಾತಾಡು, ಅಲ್ಲಿ ಮಾತಾಡೋದಲ್ಲ, ಇಲ್ಲಿ ಮಾತಾಡು. ಮೋದಿ ಬಂದ್ಮೇಲೆ 1,75,000 ಕೋಟಿಗೆ ಸಾಲ ಆಗಿದೆ. ಆದ್ರೆ 75 ವರ್ಷ ಆಳಿದ್ದಾರೆ. ಅವ್ರು ಎಷ್ಟು ಪ್ರಧಾನಮಂತ್ರಿ ಆಗಿದ್ರೆ ಗೊತ್ತಿಲ್ಲ, ಆದ್ರೆ ಸಾಲ ಆಗಿದೆ ಎಷ್ಟು? ಬರೀ 75 ಲಕ್ಷ ಕೋಟಿ ಸಾವಿರ ಸಾಲ ಆಗಿದ್ದು. 10 ವರ್ಷದ ಅದರಲ್ಲಿ ಡಬಲ್ ಮಾಡಿದಾರಲ್ಲ. ಇವಾಗ 1 ಲಕ್ಷ ಬಡವರಿಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ ಕಾಂಗ್ರೆಸ್ ಅವರು, ಓಕೆನಾ? ಆಮೇಲೆ ಈ ಅದಾನಿ ಅಂಬಾನಿಗೆ 17 ಲಕ್ಷ ಸಾವಿರ ಕೋಟಿ ಸಾಲ ಮಾಡಿದಾರಲ್ಲ, ಅದ್ರಲ್ಲಿ ಕಾಲ್ ಭಾಗ ಖಾಲಿ ಆಗಿಲ್ಲ ರೀ. ಅದು ಡಬಲ್ ಆಯ್ತಲ್ಲ, ಸಾಲ ಮನ್ನಾ ಮಾಡಿರೋದು ಡಬಲ್. ಮತ್ತೆ ಹೇಳ್ತಾರೆ ಪುಲ್ವಾಮಾ ದಾಳಿ ಯಾವಾಗ ಆಗಿದ್ದು? ಇದೆ, ಅದು ಎಂಡ್ ಎಲೆಕ್ಷನ್ ಮುಗಿತಾ ಇತ್ತು, ಆವಾಗ ದಾಳಿ ಆಗಿತ್ತು. ಆವಾಗ ಒಂದು ನೆಪ ಮಾಡಿದ್ರು, ಮೋದಿ ಕಾಪಾಡ್ಬಿಟ್ಟ ಅಂತ ಪುಲ್ವಾಮಾ ದಾಳಿ. ಎಷ್ಟೋ ಜನ ಅವಾಗ ಎಷ್ಟೋ ಜನ ನಮ್ಮ ಸೈನಿಕರು ಸತ್ತೋದ್ರು. ಅವಾಗ ಯಾರಿದ್ರು? ಇವರೇ ತಾನೇ ಇದ್ದಿದ್ದು. ಮತ್ತೆ ಇವಾಗ ರಾಮ ಮಂದಿರ ಯಾಕೆ ನಾನು ಅವ್ರ ಮೋದಿ ತಿಲಕ್ ಹಾಕೊಂತಾರ, ನಾನು ಹಾಕೊಂತೀನಿ. ಬೆಳಗ್ಗೆ ಬಂದ್ರೆ ಈ ಹಣೆ ಬಗ್ಗೆ ಕುಂಕುಮ ಇಲ್ಲ ಅಂದ್ರೆ ಆಚೆ ಬರಲ್ಲ. ಮೋದಿ ಹಾಕೊಂತವನ, ರಾಹುಲ್ ಗಾಂಧಿ ಹಾಕೊಂತಾರೆ, ಯಾರಾದ್ರೂ ಬೇಕಾಗಿಲ್ಲ. ರಾಮ ಮಂದಿರ, ರಾಮ ಮಂದಿರ. ನಾನೆಷ್ಟು ಭಕ್ತ ಅವನು ಇಲ್ಲ, ಮೋದಿನೂ ಇಲ್ಲ ಭಕ್ತ. ಅದೊಂದು ನದಿಯಲ್ಲಿ ಕೂತ್ಕೊಂಡು ನವಿಲುಗೆರೆ ಹಿಂಗೆ ಹಾಕಿದ್ರೆ ಅದೇ ಫೋಟೋ. ಯಾರು ಕಷ್ಟ ಅಂತ ಅದ್ರ ಫೋಟೋ ಬರಲ್ಲ. ಆ ನವಿಲುಗರು ಅದೇ ಬೆಳಗ್ಗೆ ನೋಡು, ಸಾಯಂಕಾಲ ಅದೇ ಫೋಟೋ. ಜನರಿಗೆ ಕಷ್ಟ ಏನಿದೆ ಅಂತ ನೋಡ್ರಿ. ಬಂದು ಬಂದು ಇನ್ನು ಕೈ ಅಲಾಡ್ಸ್ಬಿಟ್ರೆ ಎಲ್ಲ ಬಿಸಿಲಲ್ಲಿ ನೋಡ್ಕೊಂಡು ಹೋಗೋಗಾರ ಏನು ನೀರು ಏನು ಸಮಸ್ಯೆ ಅಂತ ಗೊತ್ತಾಗ್ಬೇಕು. ಆದ್ರೆ ಕೈ ಅಲಾಡ್ಸ್ಕೊಂಡು ಎಲ್ಲ ಬಾಯ್ ಏನಂದ್ರೆ ಸಬ್ಕಾ ಸಾಥ್ ವಿಕಾಸ್, ಸಬ್ಕಾ ಸಾಥ್ ವಿಕಾಸ್ ಇದೇನಾ? ಹಾಂ, ಜನರಿಗೆ ಬರೋ ಮಳ್ ಮಾಡ್ಬಿಡೋದ ಟಾಟಾ ಬಾಬಾ ಅಂದ್ಕೊಂಡು. ದೇಶ ಮುಂದೆ ಬರಲಿ, ಇಲ್ಲಂತಲ್ಲ. ಮೋದಿಗೆ ನಾನು ಬೈತಲ್ಲ, ಇರೋದು ಹೇಳ್ತಾರೆ. ಜನರಿಗೆ ಪ್ರಾಬ್ಲಮ್ ಅಂತ ಗೊತ್ತಾಗ್ಬೇಕಲ್ಲ. ವರ್ಷಕ್ಕೂ ಎಲೆಕ್ಷನ್ ಬಂದಾಗ ಬರ್ತಾ, ಅದ್ರಕ್ಕಿಂತ ಮುಂಚೆ ಬರ್ತಾರ?
ಈಶ್ವರ ಎಲ್ಲ ಸ್ಥಾಪನೆ ಮಾಡಿದ್ಯಾರು? ಆ ಕಂಪನಿ ಎಲ್ಲ ತಂದಿದ್ಯಾರು ಬೆಂಗಳೂರಲ್ಲಿ? ಸ್ಟಾರ್ಟಿಂಗ್ ಅಲ್ಲಿ ತಂದಿದ್ಯಾರು? BJP ಅವರ. 10 ವರ್ಷದಿಂದ ಮೋದಿ ಬರ್ತಾ ಇದ್ದಾರೆ. ಅದಕ್ಕಿಂತ ಮುಂಚೆ ಯಾರು ಕೆಲಸ ಮಾಡ್ತಿದ್ದಿಲ್ಲ, ಅದ್ರಕ್ಕಿಂತ ಮುಂಚೆ ಪೂಜೆ ಮಾಡ್ತಾ ಇದ್ದಿಲ್ಲ ರಾಮ ಮಂದಿರಿಗೆ. ಇವಾಗ ಗುಜರಾತ್ ಇದು ಇದರಲ್ಲಿ ಇದೆ ರಾಮ ಮಂದಿರ, ಅಯೋಧ್ಯ, ಅಲ್ಲೇ ಹೋಗ್ತಾ ಇದಾರ. ಇಲ್ಲಿ ಮನೆಯಲ್ಲಿ ಪೂಜೆ ಮಾಡ್ತಾ ಇಲ್ವಾ? ಮನ್ಸಲ್ಲಿ ಇರ್ಬೇಕು, ಎಲ್ಲರದ್ದು ತೋರ್ಸ್ಕೊಳೋದಲ್ಲ, ಮನ್ಸಲ್ಲಿ ಇರ್ಬೇಕು ದೇವ್ರು. ರಾಮ ಯಾವ್ದ್ರಿಂದ? ಹನುಮಾನ್ಲಿಂದ. ಸೀತೆ ಎಲ್ಲಿ ಹೋದ್ಲು? ರಾಮ ಸೀತೆ ಎಲ್ಲಿ ಹೋದ್ಲು? ಗಂಡ ಹೆಂಡತಿನ ದೂರ ಆಯ್ತಾ? ಸೀತೆ ಇಲ್ವಾ? ಆಂಜನೇಯಲಿಂದ ರಾಮ, ರಾಮಲಿಂದ ಆಂಜನೇಯ ಇಲ್ಲ. ಆಂಜನೇಯ ಕಾಪಾಡಿದಾಗ ರಾಮ ಆಯ್ತಾ? ಮತ್ತೆ ಮಳೆ ಇಲ್ಲ, ಮಾತಿದ್ರೆ ಕಾಂಗ್ರೆಸ್ ಬಂದ್ರೆ ಮಳೆ. ಹಂಗಾದ್ರೆ ಇಡೀ ದೇಶದಲ್ಲಿ ಕಾಂಗ್ರೆಸ್ ಆಯ್ತಾ? ಇಲ್ಲ ತಾನೆ, BJP ಇರೋದು. ಅಲ್ಲಿ ಯಾಕೆ ಮಳೆ ಇಲ್ಲ? ಹಾ, ಅದಕ್ಕೆ ಸಿದ್ದರಾಮಯ್ಯ ಕಾರಣ ನಮ್ಮ ಮಳೆನಾ? ಹಾ, ಅದು ಅರ್ಥ ಮಾಡ್ಕೋ. ಮಳೆ ನಮ್ ಕೈಲಿಲ್ಲ, ದೇವ್ರ ಸೃಷ್ಟಿ ಅದು. ಹಾ, ಇಲ್ಲ ಮೋದಿನೂ ಕಾರಣ ಇಲ್ಲ, ಮಳೆ ದೇವ್ರ ಸೃಷ್ಟಿ ಅದು ಇರೋದು, ದೇವ್ರ ಸೃಷ್ಟಿ. ಹಂಗಂದ್ರೆ ರಿಮೋಟ್ ಕಂಟ್ರೋಲ್ ಐತಾ ಸಿದ್ದರಾಮಯ್ಯ? ಹಂಗಾದ್ರೆ ನಾಳೆ ಮಳೆ ಬಾ, ಇವಾಗ ಬೆಳೆ ಹಾಳಾಗ್ಬಿಡ್ತಾ, ನಾಳೆ ಬಾ ಅಂತ ರಿಮೋಟ್ ಐತಾ ಅದು? ಮಾತಾಡೋದು ಕರೆಕ್ಟಾಗಿ ಮಾತಾಡ್ಬೇಕು. ಏನೈತೆ ಪ್ರಾಬ್ಲಮ್? ನಮ್ GST ಯಾಕೆ ಬರ್ತಾ ಇಲ್ಲ ನಮ್ ಕರ್ನಾಟಕಕ್ಕೆ? ಇವತ್ತು ದಿವಾಳಿ ಆಗ್ತಾ ಇದೆ ಅಂತಾರೆ, ಯಾಕೆ ದಿವಾಳಿ ಆಗ್ತಾ ಇದೆ? ಅದು ಅದಾನಿ ಅಂಬಾನಿಗೆಲ್ಲ ಸಾಲ ಮಾಡ್ತಾ ಮನ್ನಾ ಮಾಡ್ತಾ ಇರೋದು, ಅದು ಹಾಳಾಗ್ತಾ ಇಲ್ಲ. ಇವಾಗ ಮೋದಿ ಗ್ಯಾರಂಟಿ ಇದ್ದಾರೆ, ಏನ್ ಗ್ಯಾರಂಟಿ? 10 ವರ್ಷ ಕೊಟ್ಟಿದ್ದೇವಲ್ಲ, ಏನಿದೆ? ನಾವು ಓದೋದು ಆಟೋ ಓಡಿಸ್ತಾ ಇದೀವಿ, ಎಷ್ಟು ಜನ ಇಲ್ಲ. ಮತ್ತೆ ಕಂಪನಿ ಎಲ್ಲ ತಂದಿದ್ದವರು. ನಾನ್ ಬಂದಾಗ ಕೆರೆಗಳು ಬೆಂಗಳೂರಲ್ಲಿ ಎಷ್ಟಿತ್ತು? ಒಂದ್ 20-30 ಕೆರೆನೂ ಕಾಣಲ್ಲ ಬೆಂಗಳೂರಲ್ಲಿ. ಎಲ್ಲರೂ ಯಾರಿಗೆ ಓಟು ಇರೋ ಎಲ್ಲ ಎಲ್ಲಿ ಹೋಯ್ತು ಕೆರೆಗಳು? ಸಮುದ್ರ ಎಲ್ಲ ಡ್ಯಾಮ್ ಎಲ್ಲ ಕಟ್ಟಿದ್ಯಾರು? BJP ಸರ್ಕಾರ ಕಟ್ಟಿದ್ದ ಡ್ಯಾಮ್ ಎಲ್ಲ. ITC company ಎಲ್ಲ ಕಟ್ಟಿದ್ಯಾರು? BJP ಸರ್ಕಾರ ಕಟ್ಟಿದ್ದು. ಇವಾಗ ಎಲ್ಲಿಂದನೂ ಬಂದು ಇಲ್ಲೇ ಕಂಪನಿ ಎಲ್ಲ ದುಡಿತಾ ಇದ್ದಾರೆ, ಕಟ್ಟಿದ್ಯಾರು? ಕಾಂಗ್ರೆಸ್ ಅವರು, ಯಶವಂತ ಕೃಷ್ಣ ಅವರೆಲ್ಲ ಇದ್ದಾಗ. ಇವಾಗ ಯಾವ್ದೋ ಮೈಸೂರು ಒಂದು ರೋಡ್ ಮಾಡಿದ್ದಾರೆ ಈ ಬೆಂಗಳೂರು, ನನಗೆ ಗೊತ್ತಿರೋ ಪ್ರಕಾರ. ಇವಾಗ 10 ವರ್ಷದಲ್ಲಿ ಆ ರಾಮ ಮಂದಿರ ಒಂದು ಕಾಣ್ತಾ ಇದೆ. ಇಸ್ರೋ ಎಲ್ಲ ಕಟ್ ಮಾಡಿ ಇದು ಮಾಡಿದ್ದು BJP ಅವರಲ್ಲ, ಇಸ್ರೋ ತಯಾರು ಮಾಡಿದ್ದು ಕಾಂಗ್ರೆಸ್ ಅವರು ಅವಾಗ ಇಸ್ರೋ ಸ್ಥಾಪನೆ ಮಾಡಿದ್ದು. ಮತ್ತೆ HLR ಸ್ಥಾಪನೆ, ಅದು ಇವಾಗ ಪ್ರೈವೇಟ್ ಕಂಪ್ನಿ ಹೋಗಿದೆ. HL ನಮ್ಮ ಚಿಕ್ಕಪ್ಪನ ಮಗನ ಕೆಲಸ ಮಾಡ್ತಾನೆ ಅದರಲ್ಲಿ, ಪ್ರೈವೇಟ್ ಕಂಪನಿಲಿ ಹೋಗಿದೆ ಇವಾಗ. BSNL company ನಮ್ದು ಇದರಲ್ಲಿ ಇದ್ದಿದ್ದು, ರಿಲೇಷನ್ ಹೋಗಿದೆ ರಿಲಯನ್ಸ್ಗೆ. BSNL ಎಲ್ಲಿ ಹೋಯ್ತು? ಅದು ಯಾರ್ದು? ಅದಾನಿ ಎಂಬ ರಿಲಯನ್ಸ್. ನಮ್ಮ ಸ್ಟೇಟ್ BSNL ಎಲ್ಲಿ ಹೋಯ್ತು? ಅದು ಯಾರು ಹೇಳಲ್ಲ, ಅದ್ರ ಬಗ್ಗೆ ಏನೂ ಇಲ್ಲ.
ಮಾತಾಡ್ಬೇಕು.
ಅದ್ರ ಬಗ್ಗೆ ಮಾತಾಡೋ ಮಾತು ಮೋದಿ ಒಳ್ಳೆಯವನು, ಕೆಟ್ಟಂತಲ್ಲ ಹೇಳ್ತಾ ಇರೋದು. ಮಾತಿದ್ರೆ ಅವ್ರದ್ದೇ ಫೋಟೋ, ಬೇರೆ ಮೀಡಿಯಾದವರಿಗೆ ಅದಕ್ಕೆಲ್ಲ ಫೋಟೋ ಅವ್ರಿಗೆ ಅಂತ ಇದು ಮಾಡ್ಬಿಟ್ಟವ್ರ. ಬೇರೆಯವ್ರು ಯಾರಲ್ಲ. ಇವಾಗ ಯಾರು ಮೊನ್ನೆ ಪಾಪ ನೇಹ ತೀರೋದ್ರು, ಆತ ಎಲೆಕ್ಷನ್ಗೋಸ್ಕರ ಏನೋ ಗಿಮಿಕ್ ಮಾಡ್ತಾರೆ.
ಹಾ, ನೇಹ ಹೊಂಟೋದ್ರು.
ಅದ್ರಕ್ಕಿಂತ ಮುಂಚೆ ಹೆಣ್ಮಕ್ಳು ಇಲ್ಲಿ ಸತ್ತಿಲ್ಲ, ಇನ್ನ ಸತ್ತಿಲ್ವಾ? ಮಣಿಪುರಂದಲ್ಲಿ ಬೆತ್ತಲೆ ಮಾಡ್ಕೊಂಡು ಕರ್ಕೊಂಡೋದು, ಅದು ಯಾಕೆ ಬರ್ಲಿಲ್ಲ ನ್ಯೂಸ್ ಅಲ್ಲಿ? ಅದಕ್ಕೆ ಕ್ಲೋಸ್ ಮಾಡಿದ್ರಲ್ಲೇ ಚಾಪ್ಟರ್.
ಇವು ಎಲೆಕ್ಷನ್ಗೋಸ್ಕರ ಏನೇನೋ ಗಿಮಿಕ್, ಅದ್ರಿಗಿಂತ ಮುಂಚೆ ಯಾರು ಇಲ್ವಾ? ಅದನ್ನ ನೋಡ್ಬೇಕಲ್ಲ. ಅದು ಇದು ಮರ್ಡರ್ ಕೇಸು, ಪಾಪ ನಮ್ಮ ಈ ಹುಡುಗಿ, ಅದನ್ನ ಯಾರು ಕೇಳಿದ್ರ? ಮೋದಿ ಬಂದಿದ್ರ ಒಂದ್ಸತಿ ತಿರುಗಿ ನೋಡಿದ್ರ ಅಲ್ಲಿ? ಇವಾಗ ಮೊನ್ನೆ ನಡ್ಡಾ ಬಂದಿರಲಿ ನೇಹಾ ಮನೆಗೆ, ಅದೇನಕ್ಕೆ? ಕರ್ನಾಟಕ ಎಲೆಕ್ಷನ್ ಇದೆ ಅದಕ್ಕೋಸ್ಕರ. ಅದೇ ನಾನು ಪ್ಲೇಸ್ ಪಾಯಿಂಟ್ ಸಿಗ್ಬೋದು ಅಂತ ಎಲೆಕ್ಷನ್ಗೋಸ್ಕರ ಅದ್ರಲ್ಲೇ ಕಿತ್ತಾಡ್ತವ್ರಲ್ಲ, ಅದೆಲ್ಲ ನೋಡ್ಕೋಬೇಕು ಫಸ್ಟ್. ಮತ್ತೆ ಜನರಿಗೆ ಒಳ್ಳೇದಾಗ್ಬೇಕು ಮೇನ್. ಯಾವುದೇ ಸರ್ಕಾರ ಬರಲಿ ಏನಾಗುತ್ತೆ, ಇವಾಗ ಬಡವರಿಗೆ ಇದು 5 ಗ್ಯಾರಂಟಿ ಅದೇ ಹಾಳಾಗ್ತಾ ಇದೆ ಅದೆಲ್ಲ ಅಂತ, ಅದು ಯಾರಿಗ್ ಗೊತ್ತು, ಯಾರಿಗ್ ಬಡವರು ಯಾರಂತ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ ಅದು ಏನಂತ. ಯಾರೋ ಬಿಟ್ಟಿ ಭಾಗ್ಯ ಅಂತಾರೆ, ಯಾರ ಕಿತ್ತೋ ನನ್ನ ಮಕ್ಳು ಯಾರ್ಯಾರು ಸಾಲ ಮನ್ನಾ ಮಾಡ್ತಾರಲ್ಲ ಅಂತವ್ರಿಗೆ ಏನ್ ಕಮ್ಮಿ? ಅವ್ನಿಗೆ 11,000 ಲಕ್ಷ ಕೋಟಿ ಒಡೆಯ ಅವನು ಅದಾನಿ ಅಂಬಾನಿ, ಅವ್ರಿಗೆ ಸಾಲ ಏನ್ ಮಾಡೋದು, ಅವ್ನ್ ಮನ್ನಾ ಮಾಡ್ಬೇಕಂತ ಏನಿತ್ತು ಅವ್ನಿಗೆ? ಮಾತಿದ್ರೆ ರಾಮ, ಮಾತಿದ್ರೆ ರಾಮ, ಮುಸ್ಲಿಂ ಅಂತ ಹಿಂದೂ ಅಲ್ಲಿ ಇಲ್ಲೇ ಇವರೇ ಕಿತ್ತಾಡ್ಕೊಂಡು ಜಗಳ ಹಚ್ಬಿಡೋದು, ಅವ್ರ ಸೈಡ್ ಆಗ್ಬಿಡೋದು. ಅವ್ರು ಯಾರು ತಪ್ಪು ಮಾಡಿದ್ರೆ ಅವನ ಜೊತೆಲಿ ಸೇರ್ಕೊಂಡು ಹಿಂಗೆ ಧಿಕ್ಕಾರ ಧಿಕ್ಕಾರ ಅಂತ ಕೂಗೋದು. ಇದ್ಯಾವ್ದು? ಇಲ್ಲಿ ಹಿಂದೂ ಮುಸ್ಲಿಮ್ಸ್ ಎಲ್ಲ ಅಣ್ಣ ತಮ್ಮಳು ಇದ್ದಂಗೆ ಇದ್ದಾರೆ. ನಮ್ಮ ಫೀಲ್ಡಲ್ಲಿ ಆಟೋದವರು ಎಷ್ಟೋ ಜನ ಇದ್ದಾರೆ, ಎಲ್ಲರೂ ಕ್ಲೋಸ್ ಆಗಿದ್ದೀವಿ. ನನಗೂ ಫ್ರೆಂಡ್ಸ್ ಇದಾರೆ ಮುಸ್ಲಿಮ್ಸು, ಇಲ್ಲಂತಲ್ಲ. ಏನಕ್ಕೆ ರಾಜಕೀಯ ಬಳಸ್ಕೋಬಾರ್ದು, ಏನಾದ್ರು ಡೈರೆಕ್ಟಾಗಿ ಮಾತಾಡ್ಬೇಕು. ಅದನ್ ಬಿಟ್ಟು ಅವ್ನು ಹಿಂಗೆ ಇವ್ನು ಹಿಂಗೆ ಅಂತ ಮಾತಾಡೋದು ತಪ್ಪು. ಕಂಪ್ನಿ ಎಲ್ಲ ಬಂದಿದ್ದು ಕಾಂಗ್ರೆಸ್ಲಿಂದ, ಬಿಜೆಪಿ ಒಂದು ಕಂಪನಿ ಸ್ಥಾಪನೆ ಆಗಿರೋದು ನೋಡ್ಬಿಡ್ಲಿ ನಾನು ಇಲ್ಲಿ ಬೆಂಗಳೂರಲ್ಲಿ. ಬಿಜೆಪಿ ಒಂದು ಕಂಪನಿ ಬಂದಿಲ್ಲ, ಎಲ್ಲ ತಂದಿದ್ದೆ ಕಾಂಗ್ರೆಸ್ ಅವರು. ಎಸ್ ಎಂ ಕೃಷ್ಣ ಇದ್ದಾಗ ಎಲ್ಲ ಕಂಪನಿ ತಂದಿದ್ದ ಅವರೇ. ಏರ್ಪೋರ್ಟ್ ಅವ್ರೇನ್ ಮಾಡಿಲ್ಲ, ಅವರು ಕಾಂಗ್ರೆಸ್ ಇದ್ದಾಗಲೇ ಮಾಡಿರೋದು ಅದು. ಏರ್ಪೋರ್ಟ್ HL ಮಾಡಿದ್ದು ಅವರೇ. ಇವಾಗ ಶಿವಮೊಗ್ಗ ಏರ್ಪೋರ್ಟ್ ಏನಿದೆ ಅದು ಬಿಜೆಪಿಯಲ್ಲಿ ಮಾಡಿರೋದು, ಯಡಿಯೂರಪ್ಪ ಇದ್ದಾಗ ಮಾಡಿದ್ರು. ನಾನು ಅವ್ರು ಏನ್ ಮಾಡಿದಾರೋ ಅದು ನಾನು ಓಪನ್ ಆಗಿ ಹೇಳ್ಕೊಂತೀನಿ, ಅದು ಬಿಟ್ರೆ ಏನಿಲ್ಲ ಸರಿ.
Thank you.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.